shivamogga ದಲ್ಲಿ ಹತ್ತು ಕಿಲೋ ವ್ಯಾಟ್ನ ಎಫ್ಎಂ ಕೇಂದ್ರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಶಿಲಾನ್ಯಾಸ ನೆರವೇರಿಸಿದ್ರು. ಆ ಹಿನ್ನೆಲೆಯಲ್ಲಿ shivamogga ದ ವಿದ್ಯಾನಗರದಲ್ಲಿರುವ ದೂರದರ್ಶನ ಕೇಂದ್ರದಲ್ಲೂ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಂಸದ BY Raghavendra, ಶಾಸಕ ಚನ್ನಬಸಪ್ಪ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಬಳಿಕ ಮಾತನಾಡಿದ ಸಂಸದ BY Raghavendra ಈ ಎಫ್ಎಂ ಕೇಂದ್ರದಿಂದ shivamogga ದ ಜನತೆಗೆ ಆಗುವ ಅನುಕೂಲಗಳನ್ನು ವಿವರಿಸಿದ್ರು. ಮುಂಬರುವ ದಿನಗಳಲ್ಲಿ ಮೊಬೈಲ್ನಲ್ಲೂ ಎಫ್ಎಂ ಕೇಂದ್ರದ ಕಾರ್ಯಕ್ರಮಗಳನ್ನು ಆಲಿಸಬಹುದು ಎಂದು ಹೇಳಿದರು.
ನಮಗೆ ಇಂಟರ್ನೆಟ್ ಇಲ್ಲದೆ ಮೊಬೈಲ್ನಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ವೀಕ್ಷಣೆ ಮಾಡಬಹುದು. ಮತ್ತೆ ನಮ್ಮ ಮಲೆನಾಡು shivamogga ಜಿಲ್ಲೆಯ ಯುವ ಪ್ರತಿಭೆಗಳಿರ್ಬೋದು, ಜಾನಪದ ಕಲಾ ಕಲಾವಿದರಿರ್ಬೋದು, ಮಹಿಳೆಯರ ಮಕ್ಕಳ ಒಂದು ರೈತರ ತಮ್ಮ ಪ್ರತಿಭೆಗಳನ್ನ ತೋರಿಸಲಿಕ್ಕೆ ಸಾಕಷ್ಟು ಇದೊಂದು ಒಳ್ಳೆಯ ಒಂದು ಅವಕಾಶ. ಮತ್ತೆ ಈಗಾಗಲೇ ಆಕಾಶವಾಣಿಯ ಸ್ಟುಡಿಯೋ ನಮ್ಮ bhadravathi ಯಲ್ಲಿ ಇದೆ, ಅದನ್ನು ಕೂಡ ಅಪ್ಗ್ರೇಡ್ ಮಾಡುವಂತ ಪ್ರಯತ್ನ ಮಾಡಿ ಯಾವುದೇ ಇಂಟರ್ವ್ಯೂಸ್ ಏನಿದ್ರು ಕೂಡ ಅಲ್ಲಿ ಒಂದು ನಮ್ಮ bhadravathi ನಮ್ಮ shivamogga ತುಂಬಾ ಬೇರೆ ಅಲ್ಲ, ಟ್ರಾನ್ಸ್ಮಿಟರ್ ಮಾತ್ರ ಇಲ್ಲಿರುತ್ತೆ. ನಮ್ಮ ಅಲ್ಲಿರುವಂತ bhadravathi ಆಕಾಶವಾಣಿಯನ್ನು ಅದನ್ನು ಕೂಡ ಅಪ್ಗ್ರೇಡ್ ಮಾಡಿ ಸ್ಟುಡಿಯೋನಲ್ಲೇ ಉಳಿಸ್ಕೊಂಡು ಈಗಿರುವಂತ ಒಂದ್ ಒಂದ್ ಕಿಲೋವ್ಯಾಟ್ಸ್ ಟ್ರಾನ್ಸ್ಮಿಟರ್ ಇದೆ, ಹಾಗಾಗಿ ಅಲ್ಲೇ ಅದನ್ನು ಕೂಡ ಉಪಯೋಗಿಸ್ಕೊಂಡು ಅಲ್ಲಿ ಏನೇನು ಕಾರ್ಯಕ್ರಮವನ್ನು ಮಾಡ್ಬೋದು ಆ ದಿಕ್ಕಲ್ಲೂ ಕೂಡ ಗಮನವನ್ನು ಕೊಡ್ತೀವಿ. ವಿಶೇಷವಾಗಿ ನಮ್ಮ ಪ್ರೈವೇಟ್ ಇಲ್ಲಿ S T C C I ವತಿಯಿಂದ ರೈತ ವೇದಿಕೆ, ರೋಟರಿ ಇರ್ಬೋದು, ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ಹೋಟೆಲ್ ಮಾಲೀಕರ ಸಂಘ ಇರ್ಬೋದು, ಇವರೆಲ್ಲರೂ ಕೂಡ ಮನವಿಯನ್ನ ಕೊಟ್ಟಿದ್ರು, ಸರ್ಕಾರಕ್ಕೂ ಕೊಟ್ಟಿದ್ರು, ನನಗೂ ಕೂಡ ತಲುಪಿಸುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಅವರೆಲ್ಲರ ಒಂದು ಶ್ರಮಕ್ಕೆ ಇದು ಇವತ್ತು ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳಿ ತುಂಬಾ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭಾಗದ ಜನ ನಾವು ಇನ್ನೊಂದ ಮೊಬೈಲ್ ಆಪ್ನಲ್ಲೂ ಕೂಡ ಕೇಳ್ತಿದ್ವಿ. ಇನ್ ಮುಂದೆ ರೇಡಿಯೋ ಜೊತೆಗೆ ಮೊಬೈಲ್ನಲ್ಲಿ, ಕಾರ್ನಲ್ಲಿ ನಾವು ತುಂಬಾ ಈಸಿಯಾಗಿ ನಾವು ಎಲ್ಲದೂ ಕೂಡ ಕೇಳಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ವಿಶೇಷವಾದಂತಹ ಕೊಡುಗೆಯನ್ನ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಂತಹ ಸನ್ಮಾನಿತ ಪ್ರಧಾನಮಂತ್ರಿಗಳಿಗೆ ಮತ್ತೆ ಗೌರವ ಮಂತ್ರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಇವತ್ತು ದಕ್ಷಿಣ ಭಾರತದ ಈ ತರ ಒಂದು ಹದಿನೈದರಿಂದ ಇಪ್ಪತ್ತು ಕೇಂದ್ರಗಳನ್ನ ಇವತ್ತು ಶಂಕುಸ್ಥಾಪನೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಅದು ಉದ್ಘಾಟನೆ ಆಗ್ತಿರೋದ್ರಲ್ಲಿ ಹೈಯೆಸ್ಟ್ ಪ್ರೈಸ್, ಹೈಯೆಸ್ಟ್ ಟೆಕ್ನಾಲಜಿ ಅಂತ ಟ್ರಾನ್ಸ್ಮಿಟರ್ ಇವತ್ತು ಆಗ್ತಿರೋ ಶಂಕುಸ್ಥಾಪನೆ ಉದ್ಘಾಟನೆಯಲ್ಲಿ ನಮ್ಮ bhadravathi, ನಮ್ಮ shivamogga ಆಕಾಶವಾಣಿ ಅಂತ ಇವತ್ತು ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ bhadravathi ಗಿದ್ದಂತ ಹೆಸರು ಉಕ್ಕಿನ ನಗರ, ಇವತ್ತು ಆಕಾಶವಾಣಿ ಮುಖಾಂತರ ಕೂಡ ಆ ಹೆಸರನ್ನ ಇನ್ನೂ ಕೂಡ ಅದರ ಪ್ರಸಿದ್ಧತೆಯನ್ನ ಉಳಿಸ್ಕೊಂಡು ಹೋಗುವಂತ ದಿಕ್ಕಿನಲ್ಲಿ ಇದೊಂದು ಮುಖ್ಯವಾದಂತಹ ಒಂದು ಹೆಜ್ಜೆ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ತುಂಬಾ ಸಂತೋಷ ಆಗುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ.
ಏನೇನ್ ನಿಮ್ ರಾಘಣ್ಣ ಏನೇನ್ ಅಪ್ಲಿಕೇಶನ್ ಕೊಟ್ಟಿದ್ರು ಕೇಂದ್ರಕ್ಕೆ, ಹೆಚ್ಚು ಕಮ್ಮಿ ಎಲ್ಲದೂ ಕೂಡ ನಮಗೆ ನಮ್ಮ ಕೇಂದ್ರ ಸರ್ಕಾರ ಮಲೆನಾಡಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಇನ್ನೊಂದು ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ ಏನಿದ್ದಾರೆ, ಅದು ರೈಲ್ವೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್, ಅವರಿಗೊಂದು ಆಸ್ಪತ್ರೆ ಬೇಕು ಅಂತ ಕೇಳಿದ್ದೆ. ಅದಕ್ಕೆ ನಾಳೆ ನಾಡಿದ್ರಲ್ಲಿ ಕೇಂದ್ರದ ಒಂದು ತಂಡ ಅದು ಕೂಡ ಬರ್ತಾ ಇದೆ. ನಿನ್ನೆ ಅಫಿಷಿಯಲ್ ಆಗಿ ಲೆಟರ್ ಬಂದಿದೆ. ಇನ್ನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ದು ಕೂಡ ಸೇರ್ಬೇಕಾಗಿತ್ತು. ನಮ್ಮ ಖೇಲೋ ಇಂಡಿಯಾ ಮುಖಾಂತರ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಶಂಕುಸ್ಥಾಪನೆ ಆಗ್ಬೇಕಾಗಿತ್ತು. ಸಾಕಷ್ಟು ಸಮಸ್ಯೆ ಆಯ್ತು. ಮೊದಲು ಸಹ್ಯಾದ್ರಿ ಕಾಲೇಜಲ್ಲಿ ಮಾಡ್ಬೇಕು ಅಂತ ಆಯ್ತು, ಅದಾದ್ಮೇಲೆ ಕೃಷಿ ಕಾಲೇಜಲ್ಲಿ ಮಾಡ್ಬೇಕು ಅಂತ ಆಯ್ತು, ಮತ್ತೆ ಅದು ಬೇಡ ಅಂತ ಹೇಳಿ ವಾಜಪೇಯಿ ಲೇಔಟ್ ನಮ್ಮ ಸಾಗರ ರೋಡಲ್ಲಿ ಅಲ್ಲಿ ಶಿಫ್ಟಿಂಗ್ ಆಯ್ತು. ಈಗ ನಮಗೆ ಟೆಂಡರ್ ಕರೀಲಿಕ್ಕೆ ಅಲ್ಲಿಂದ ಅಫಿಷಿಯಲ್ ಆಗಿ ನಮ್ಗೆ ಬಂದಿದೆ. ಸೊ ಟೆಂಡರ್ ಪ್ರೋಸೆಸ್ ಆಗಿಲ್ಲ. ಇಲ್ಲಾಂದ್ರೆ ಇವತ್ತಿನ ಪಟ್ಟಿಯಲ್ಲಿ ನಮ್ಮ ಖೇಲೋ ಇಂಡಿಯಾದ ಆ ಕಾರ್ಯಕ್ರಮ ಕೂಡ ಜೋಡಣೆ ಆಗ್ತಾ ಇತ್ತು. ಆದ್ರೆ ಈ ರೀತಿ ನಮ್ಮ ಕೇಂದ್ರ ಸರ್ಕಾರ ಏನೇನು ಮನವಿಯನ್ನ ಕೊಟ್ಟಿದ್ವಿ ಎಲ್ಲದೂ ಕೂಡ ಜೋಡಿಸ್ಕೊಡುವಂತ ಕೆಲಸವನ್ನ ನಮ್ಮ ಮಲೆನಾಡಿಗೆ ಕೊಡುಗೆಯಾಗಿ ಗೌರವಂತ ಪ್ರಧಾನಮಂತ್ರಿಗಳು, ನಮ್ಮ ಕೇಂದ್ರ ಸರ್ಕಾರ ಇದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನು ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸನ್ಮಾನಿಸಿದ ನರೇಂದ್ರ ಮೋದಿಯವರಿಗೆ ನಮ್ಮ ಕ್ಷೇತ್ರ ಪರವಾಗಿ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Shivamogga ಎಫ್ ಎಂ ಕೇಂದ್ರದ ಉದ್ಘಾಟನೆಯನ್ನು ನಿರ್ವಹಿಸ್ತಾ ಇದ್ದಾರೆ ಸಂಸದರು ಮತ್ತು ಶಾಸಕರು. ಇವರೆಲ್ಲರಿಗೂ ಸಹ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕರತಾಡನದೊಂದಿಗೆ ಧನ್ಯವಾದಗಳನ್ನು ಅರ್ಪಿಸೋಣ.
வென்று வரவேற்கின்றேன்.
Praggnanandhaa, Gukesh and Vaishali, who are set to participate in the two thousand twenty-four Candidates World Chess Tournament. For the first time ever, we have so many candidates from our country. இன்றைக்கு விளையாட்டுத்துறை என்றாலும் இந்தியாவிலேயே தமிழ்நாடு மிக முக்கிய மாநிலம் என்ற வகையில் உயர்ந்திருக்கின்றது. In addition to a chess Olympiad, we have also international medal schemes and championship development Champions Foundation with an idea to raise funds through C S R and support our athletes. The Tamil Nadu Champions Foundation is playing a major role in helping economically weaker players to take part in various national and international events. Our Honorable Chief Minister has donated a sum of